Ballari ನಗರದಲ್ಲಿ ನಗರ ಶಾಸಕ ನಾರಾ ಭರತ್ ರೆಡ್ಡಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ 4ನೇ ವಾರ್ಡಿನಲ್ಲಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಗುಗ್ಗರಹಟ್ಟಿ ಕೋಳಿ ಅನ್ವರ್ ಬಾಷಾ ಅವರು ವಾರ್ಡಿನ ಜನರಿಗೆ 1000 ರೇಷನ್ ಕಿಟ್ಗಳನ್ನು ವಿತರಿಸಿ ಶಾಸಕ ಭರತ್ ರೆಡ್ಡಿ ಅವರಿಗೆ ಆಶೀರ್ವಾದವನ್ನು ನೀವು ಮಾಡಬೇಕೆಂದು ವಾರ್ಡಿನ ಜನರಿಗೆ ಮನವಿಯನ್ನು ಮಾಡಿದ್ದಾರೆ. ಎಸ್, ಶಾಸಕ ನಾರಾ ಭರತ್ ರೆಡ್ಡಿ ಅವರ ಹೆಸರಿನಲ್ಲಿ ಇದೇ ಅಕ್ಟೋಬರ್ 25ರಂದು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಗುಗ್ಗರಹಟ್ಟಿ ಕೋಳಿ ಅನ್ವರ್ ಭಾಷಾ ಅವರು ತಮ್ಮ ವಾರ್ಡಿನ ಜನರಿಗೆ ಮನೆ ಮನೆಗಳಿಗೆ ತೆರಳಿ ರೇಷನ್ ಕಿಟ್ ವಿತರಿಸುತ್ತಾ ನಗರ ಶಾಸಕ ಭರತ್ ರೆಡ್ಡಿಯವರು ಇಡೀ ಕ್ಷೇತ್ರವನ್ನು ಸುವರ್ಣ ಬಳ್ಳಾರಿಯನ್ನಾಗಿ ಮಾಡಲು ಸಲಾಂ ಬಳ್ಳಾರಿ ಅಭಿಯಾನದ ಮೂಲಕ ಬಳ್ಳಾರಿ ನಗರ ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿದ್ದಾರೆ. ಅವರು ಮುಂದೆ ಇನ್ನೂ 5 ವರ್ಷ ಇವರೇ ಶಾಸಕರಾಗಿ ಬರಲಿ ಎಂದು ನೀವು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿ ಎಂದು ಜನತೆಗೆ ತಿಳಿಸುತ್ತಾ ಶಾಸಕರ ಹುಟ್ಟುಹಬ್ಬದ ದಿನದಂದು ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಶಾಸಕ ಭರತ್ ರೆಡ್ಡಿಯವರಿಗೆ ಇರಲಿ ಎಂದು ತಮ್ಮ ವಾರ್ಡ್ ಜನರಿಗೆ ಇವರು ಮನವಿಯನ್ನ ಮಾಡಿದ್ದಾರೆ. Bureau report Hemanth Raj, Surya news Kannada, Ballari.
ಎಲ್ಲರಿಗೂ ನಮಸ್ಕಾರ. ನಮ್ಮ ಬಳ್ಳಾರಿಯಲ್ಲಿ ನಗರದ ಶಾಸಕರಾದಂಥ ನರ ಭರತ್ ರೆಡ್ಡಿ ಅವರ ಜನ್ಮದಿನ ಶುಭಾಶಯಗಳು, ಜನ್ಮದಿನದ ಶುಭಾಶಯಗಳು. ಇವತ್ತು ಇಡೀ ಬಳ್ಳಾರಿಗೆ ಗೊತ್ತಿದೆ, 2.5 ವರ್ಷದಲ್ಲಿ ಇವರು ಎಷ್ಟು ಅನುದಾನ ತಗೊಂಬಂದು ಕೊಟ್ಟಿದ್ದಾರೆ ನಮ್ಮ ಬಳ್ಳಾರಿ ನಗರಕ್ಕೆ, ಎಷ್ಟು ಸಮುದಾಯಗಳಿಗೆ ಇವತ್ತು ಭವನಗಳು ಓಪನ್ ಮಾಡಿ ಕೊಟ್ಟಿದ್ದಾರೆ, ಅವರಿಗೆಲ್ಲ ಅನುದಾನಗಳು ತಗೊಂಬಂದು ಕೊಡ್ತಾ ಇದ್ದಾರೆ. ಇವತ್ತು ನೇರವಾಗಿ ತುಂಗಭದ್ರದ ಜಲಾಶಯದಿಂದ ನಮಗೆ ಬಳ್ಳಾರಿ ನಗರಕ್ಕೆ 1200,000 ಕೋಟಿ ಅನುದಾನ ತಗೊಂಬಂದು ವಾಟರ್ ಪೈಪ್ಲೈನ್ ಆಗ್ತಾ ಇದ್ದಾರೆ ಡೈರೆಕ್ಟ್ ನಗರಕ್ಕೆ. 24x7 ನೀರು. ಇವತ್ತು ಈ ಅನುದಾನ ಯಾರೂ ಮಾಡಲಿಲ್ಲ. ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಎಲ್ಲ ಹೇಳಿದವ್ರೆ, ಯಾರೂ ಮಾಡಲಿಲ್ಲ. ನಮ್ಮ ಗುಗ್ಗರಟ್ಟಿಯಲ್ಲಿ ಡೆವಲಪ್ಮೆಂಟ್ ಇವತ್ತು ಆಗ್ತಾ ಇದೆ. ಸಾಯಿ ಕಾಲೋನಿ ಆಗಲಿ, ನಮ್ಮ ಸಿದ್ಧಿವಿನಾಯಕ ಕಾಲೇಜ್ ಹಿಂದ್ಗಡೆ ಆಗಲಿ, ಆಮೇಲೆ ರಾಜಸಾಬ್ ಕಾಲೋನಿ ಆಗಲಿ, ಆಮೇಲೆ ಕೃಷ್ಣ ಕಾಲೋನಿ ಆಗಲಿ, CC ರೋಡ್ಗಳು, ವಾಟರ್ ಪೈಪ್ಲೈನ್ಗಳು, ಇದೆಲ್ಲ ನಮಗೆ ಅವರು ಡೆವಲಪ್ಮೆಂಟ್ ಮಾಡಿ ಒಂದು ಬಳ್ಳಾರಿ ನಗರಕ್ಕೆ ಬೆಳಕು ತಗೊಂಬಂದು ಕೊಟ್ಟಿದ್ದಾರೆ. ಇವರು ನರಭಾರತ್ ರೆಡ್ಡಿ ಅಲ್ಲ, ಇವರು ನಮ್ಮ ಬಳ್ಳಾರಿಯ ಹೆಮ್ಮೆಯ ಪುತ್ರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಬಳ್ಳಾರಿಯ ಜನರ ಧ್ವನಿಯಾಗಿ ವಿಧಾನಸೌಧಕ್ಕೆ ಎದ್ದು ನಿಂತು ಇವ್ರು ಕೆಲಸ ಮಾಡಿ ಕೊಡ್ತಾ ಇದ್ದಾರೆ. ನಮಗೆ ಒನ್ ಟೈಮ್ ಸ್ಟೇಟ್ಗೆ ಹೋಗಿ ಬಂದ್ರೆ ಅನುದಾನ ತಗೊಂಡ್ ಬರ್ತಾ ಇದ್ದಾರೆ. ಒನ್ ಟೈಮ್ ಸ್ಟೇಟ್ಗೆ ಹೋಗಿ ಬಂದ್ರೆ ಖಾಲಿ ಕೈಯಿಂದ ಬರ್ತಾ ಇಲ್ಲ ಅವರು, ಅನುದಾನ ತಗೊಂಡೇ ಬರ್ತಾ ಇದ್ದಾರೆ.
ಇದು ಸೂರ್ಯ ನ್ಯೂಸ್ ಕನ್ನಡ.